ನೀವೇನಾದರೂ ಮನೆ ಕಟ್ಟಬೇಕು ಅಂತ ನೋಡ್ತಿದ್ದೀರಾ ಅಥವಾ ಯಾವುದಾದ್ರೂ ಸೈಟ್ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಿದ್ರೆ ಈ ದೇವಸ್ಥಾನಕ್ಕೆ ಒಂದ್ಸಲ ಹೋಗ್ಬಿಟ್ಟು ಬನ್ನಿ. ಖಂಡಿತವಾಗಿಯೂ ಕೂಡ ನೀವೇನು ಅನ್ಕೊಂಡಿರ್ತೀರೋ ಅದು ನೆರವೇರುತ್ತೆ. ಅದು ಯಾವ್ದಪ್ಪ ದೇವಸ್ಥಾನ ಅಂದ್ರೆ ಭೂವರಹ ಸ್ವಾಮಿ ಅಂತ. ಇದನ್ನ ತುಂಬಾ ಜನ ಪ್ರಮೋಷನ್ ಅಂತ ಅನ್ಕೊಳ್ತಾರೆ, ಆದ್ರೆ ನಮ್ಮ ಸ್ವಂತ ಅಕ್ಕ ಇಲ್ಲಿಗೆ ಹೋಗಿ ಬಂದ ನಂತರ ಸೈಟ್ ತಗೊಂಡಿದ್ರು. ಸೊ ನಮಗೂ ಕೂಡ ಹೋಗ್ಬಿಟ್ಟು ಬನ್ನಿ ಅಂದಿದ್ದಕ್ಕೆ ನಾವು ಕೂಡ ವಿಸಿಟ್ ಮಾಡಿದ್ವಿ. ನನಗೆ ತುಂಬಾ ಇಷ್ಟ ಆಗಿದ್ದೇನೆಂದ್ರೆ ಇದರ ಬ್ಯಾಕ್ ವಾಟರ್ ನೇಚರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಆ ನದಿಯ ಪಕ್ಕದಲ್ಲೇ ನಡ್ಕೊಂಡು ಹೋಗ್ತಾ ಇರ್ಬೋದು. ಇಲ್ಲಿನ ಪ್ರತೀತಿ ಏನಪ್ಪಾ ಅಂದ್ರೆ ತುಂಬಾ ಜನ ಇಟ್ಕೆ ತಗೊಂಡು ಪೂಜೆ ಮಾಡಿಸ್ತಾರೆ. ಇನ್ ಕೆಲವರು ಮಣ್ಣನ್ನ ತಗೊಂಡು ಆ ಮಣ್ಣಿಗೆ ಪೂಜೆ ಮಾಡಿಸಿ ಅದನ್ನ ಮನೆಗೆ ತಗೊಂಬಂದು ಮನೆಯಲ್ಲಿ ಪೂಜೆ ಮಾಡಿ ಯಾವಾಗ ಅವ್ರು ಕೋರ್ಕೊಂಡಿರೋದು ನೆರವೇರುತ್ತೋ ಅವಾಗ ಮತ್ತೆ ತಗೊಂಡೋಗಿ ಆ ಮಣ್ಣನ್ನ ಕೊಟ್ಟು ಪೂಜೆ ಮಾಡಿಸ್ಕೊ ಬರ್ತಾರೆ. ತುಂಬಾ ಜನ ಬಂದಿದ್ರು. ಸೊ ನೀವು ಕೂಡ ಆದ್ರೆ ಆ ಸೈಟ್ ತಗೋಬೇಕು ಅಥವಾ ಮನೆ ತಗೋಬೇಕು ಅಂತಿದ್ರೆ ಒಂದ್ಸಲ ಭೂವರ ಸ್ವಾಮಿ ದೇವಸ್ಥಾನ ವಿಸಿಟ್ ಮಾಡಿ, ಅಥವಾ ನೀವು ಆಲ್ರೆಡಿ ಹೋಗಿ ಬಂದಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಅವರು ಪೂಜೆಗೆ ಒಂದು ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಮತ್ತೆ ತುಂಬಾ ಚಾರ್ಟ್ ಇದೆ, ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಅಂತ ನೀವೇ ನೋಡ್ಕೋಬಹುದು. ಸೊ ನೀವು ಅಲ್ಲಿ ಪೂಜೆ ಮಾಡಿಸಿಲ್ಲ ಅಂದ್ರೂ ಕೂಡ ತೊಂದರೆ ಇಲ್ಲ, ಒಂದ್ಸಲ ಹೋಗಿ ಬನ್ನಿ. ನಾನು ತುಂಬಾ ಜನನ ಮಾತಾಡಿಸ್ದೆ, ಇಲ್ಲ ನಾವು ಕೂಡ ಸೈಟ್ ತಗೊಂಡ್ವಿ ಅಥವಾ ಮನೆ ಕಟ್ಟಿಸ್ದ್ವಿ ಅಂತ ತುಂಬಾ ಜನ ಹೇಳಿದ್ರು. ಸೊ ನೀವು ಕೂಡ ಆದ್ರೆ ಒಂದ್ಸಲ ಹೋಗಿ ಬನ್ನಿ. ಗೂಗಲ್ ಅಲ್ಲಿ ಭೂವರ ಸ್ವಾಮಿ ಟೆಂಪಲ್ ಅಂತ ಹಾಕಿ ಕಳ್ಳಹಳ್ಳಿ ಅಂತ ಬರುತ್ತೆ. ಸೊ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಫ್ಯಾಮಿಲಿಯವರು ಯಾರಾದ್ರೂ ಮನೆ ಅಥವಾ ಸೈಟ್ ತಗೋಬೇಕು ಅಂತಿದ್ರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಮತ್ತೆ ನೀವು ಕೂಡ ಆದಷ್ಟು ಹಿಂದೂ ದೇವಾಲಯಗಳಿಗೆ ವಿಸಿಟ್ ಮಾಡಿ. ಮತ್ತೆ ಈ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಓಂ ನಮಃ ಶಿವಾಯ.